ನಮ್ಮಮ್ಮ ಈಗ ನಾನು ಓದಿದ್ದೀನಿ, ಓದಿ ಕೂಲಿ ಮಾಡೋಕ್ಕೋದ್ರು ನೋಡ್ದ ಇವನು ಬೆಳಕಲ್ಲಿ ಮುಗೀತು, ಬೆಂಗಳೂರಿಂದ ಬಂದು ಇಲ್ಲಿ ಕೂಲಿ ಮಾಡ್ತಾವನೆ ಅಂತ ಆಡ್ಕೋತಾರೆ. ಹಂಗೂ ಮಾಡಿದೆ, ಎಲ್ಲನೂ ಮಾಡಿದೆ, ಅದನ್ನು ಮಾಡಿದೆ, ಕೂಲಿನೂ ಮಾಡಿದೆ, ಎಲ್ಲನೂ ಮಾಡಿದೆ, ಎಲ್ಲ ಆಯಿತು. ನಮ್ಮ ಅಮ್ಮ ನಾವು ಎಂಥ ಇದು ಅಂದರೆ ನಮ್ಮ ಒಂದು ಇದ್ರಲ್ಲಿ ಗೊತ್ತು ಆದ್ಮೇಲೆ ನಮ್ಮ ಅಮ್ಮಂಗೆ ಏನಾಯ್ತೈತೆ ಅಂತಲೂ ಪಾಪ ಕಷ್ಟಪಟ್ಟು ಕಷ್ಟಪಟ್ಟು ನಮ್ಮನ್ನ ತಂದರು ಈ ಮಟ್ಟಕ್ಕೆ. ಅದಾದಮೇಲೆ ಒಂದು ಇಪ್ಪತ್ತು ಗುಂಟೆ ಗದ್ದಿತ್ತು, ಅದು ಮಾರಿಬಿಟ್ಟು ಟ್ಯಾಕ್ಟ್ರ್ ಮಾಡಿ ಟ್ಯಾಕ್ಟ್ರಲ್ಲಿ ದುಡ್ಡು ಸಂಪಾದನೆ ಮಾಡಿಬಿಡೋಣ ಅಂತ ಹೋದ್ವಿ. ಗದ್ದೆನೂ ಹೋಯ್ತು, ಅತ್ತಾಗ ಟ್ಯಾಕ್ಟ್ರು ಹೋಯ್ತು. ಸರಿಯಾಗಿ ಮೇಂಟೆನೆನ್ಸ್ ಮಾಡೋಕ್ಕೆ ಬರ್ದೇನೆ, ಸಂಘ ಇದು ಲೋನ್ಗಳು ಕರೆಕ್ಟಾಗಿ ಕಟ್ತಾನೆ, ಸೀಜಾಗಿ ಕಣ್ಣು ಮುಂದೆನೇ ಹೋಯ್ತು ಮೇಡಮ್. ಅಲ್ಲಿಂದ ಇಲ್ಲಿವರೆಗೂ ಜರ್ನಿ ಅದನ್ನು ಹೇಳೋಕ್ಕಾಗಲ್ಲ ನಿಜವಾಗ್ಲೂ. ಅದೆಲ್ಲ ಒಂದು ಕಷ್ಟದ ದಿನಗಳನ್ನ ಕಂಡು ಕೊನೆಗೆ ನನಗೆ ಜೀವನ ಕೊಟ್ಟಿದ್ದು ನನಗೆ ನಮ್ಮ Ayush T V, Shankara T V ಮಾಲೀಕರು ಶ್ರೀನಿವಾಸ್ ಸರ್ ಅಂತ. ಪಾಪ ಅವರು ಅವತ್ತು ಕೆಲಸಕ್ಕೆ ಸೇರಿಸ್ಕೊಳ್ಳಿಲ್ಲ ಅಂದಿದ್ರೆ ಇವತ್ತು ಯಾವುದೋ ಒಂದು ಕೆಲಸನ ಮಾಡ್ಕೊಂಡು ಜೀವನ ಸಾಗಿಸ್ಬೇಕಾಗಿತ್ತು. ಎಲ್ಲದರಲ್ಲೂ ಹೆಮ್ಮೆ ಇದೆ, ಹೆಮ್ಮೆ ಇದೆ ಮೇಡಮ್. ನಿಂಬೆಹಣ್ಣು ಮಾರಿದ್ರಲ್ಲಿ ಹೆಮ್ಮೆ ಇದೆ, ರೈಲ್ವೆ ಸ್ಟೇಷನ್ ಮ ರೈಲ್ವೆ ಸ್ಟೇಷನಲ್ಲಿ ಮಲಗಿದ ಹೆಮ್ಮೆ ಇದೆ, ಆ ದಿನಗಳಲ್ಲಿ ಫುಟ್ಪಾತಲ್ಲಿ ಮಲಗಿದ ಹೆಮ್ಮೆ ಇದೆ, ಎಲ್ಲರ ಜೊತೆ ಹೋಗಿ ಕೂಲಿ ಮಾಡಿದ್ದು ಒಂದು ಹೆಮ್ಮೆ ಇದೆ. ಅದೆಲ್ಲರ ಪ್ರತಿಫಲನೆ ಇವತ್ತು ನಾನು ಈ ಬಿಗ್ ಬಾಸಲ್ಲಿರೋದು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.